ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನದೊಂದು ಕವನ ರಕ್ಷಾಬಂಧನ. ಅಕ್ಕರೆಯ ಅಕ್ಕಂದಿರಿಗೆ ಇರಲಿ ಅಣ್ಣ ತಮ್ಮಂದಿರ ರಕ್ಷೆ. ಹಣ ಅಂತಸ್ತಿನಿಂದ ಅಳೆಯಬೇಡಿ ಈ ರಕ್ತ ಸಂಬಂಧದ ಬಾಂಧವ್ಯ. ಹತ್ತಿಯ ಕಂಕಣ ಸಾಕು ಅಣ್ಣ ತಮ್ಮಂದಿರ ಕೈಗೆ, ಜನ್ಮ ಜನ್ಮಕ್ಕೂ ಇರಬೇಕು ಅಕ್ಕ ತಂಗಿಯರ ಸಂರಕ್ಷಣೆಗೆ. ಬಡತನವೇ ಇರಲಿ ಸಿರಿತನವೇ ಇರಲಿ, ತವರಿನ ಹಾರೈಕೆ ಸದಾ ಹೆಣ್ಣಿಗಿರಲಿ. ಹೆಣ್ಣಿನ ರಕ್ಷಣೆಗೆ ಅಣ್ಣ ತಮ್ಮಂದಿರಿರಲಿ, ಸದಾ ಸ್ಫೂರ್ತಿಯಾಗಿರಲಿ, ಬೆಟ್ಟದಂಥ ಸಮಸ್ಯೆಗೆ ಪರಿಹಾರ ಇರಲಿ. ಕರಳು ಬಳ್ಳಿ ಸಂಬಂಧ ಸದಾ ಹಸಿರಾಗಿರಲಿ, ತಾಯಿಯ ನಂತರ ಸ್ಥಾನ ಅತ್ತಿಗೆಗೆ ಮೀಸಲಿರಲಿ. ತವರಿಗೆ ಬಂದಾಗ ಅಣ್ಣ ತಮ್ಮಂದಿರ ಪ್ರೀತಿ ನನಗಿರಲಿ, ಅರಿಶಿಣ ಕುಂಕುಮದ ಬಾಗಿನ ಜೊತೆಗಿರಲಿ. ಮತ್ತೇನು ಬೇಡೇನು ನನ್ನ ತವರಿಗೆ, ಮುತ್ತೈದಿ ಭಾಗ್ಯ ನನಗಿರಲಿ ಎಂದು ತವರಿನ ಆಶೀರ್ವಾದ ಪಡೆಯುವೆನು. ಹತ್ತಿಯ ಕಂಕಣ ಕಟ್ಟುವೆನು, ಹಚ್ಚ ಮನಸ್ಸಿನಿಂದ ಹರಸಿರಿ ನನ್ನ ಅಣ್ಣ ತಮ್ಮಂದಿರೆಂದು ಸದಾ ನಿಮ್ಮ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.